Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕಹಾನಿ ಕೆ ಅಂದರ್ ಬಂದ್ಬಿಡೋಣ.
ಏನಪ್ಪ ವಿಶೇಷ ಅಂತಂದರೆ RCB match ಎಷ್ಟು ದಿನ ಆದ್ಮೇಲೆ ನೋಡ್ತಿದೀವಪ್ಪ, ಎಷ್ಟು ದಿನ ಆದ್ಮೇಲೆ RCB match ಬಂತಲ್ಲ ಅಂತ. ಯಾಕೆಂದರೆ ಇವತ್ತಿಲ್ಲ ಗುರು, ನಾಳೆ ಇದೆ RCB match. So ನಾನು ಇವತ್ತೇ ಪ್ರಿವ್ಯೂ ಮಾಡ್ತಾ ಇದ್ದೇನೆ RCB versus KKR. So ನಾಳೆ KKR ಜೊತೆ ಇದೆ ಗುರು. ಅದು ಎಲ್ಲಿ? ಈಡನ್ ಗಾರ್ಡನ್ಸ್, ಕಲ್ಕತ್ತಾದಲ್ಲಿ. ಆಲ್ರೆಡಿ KKR ಅವರು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬಂದ್ಬಿಟ್ಟು ನಮ್ಮ RCB ಅವ್ರನ್ನ ಸೋಲ್ಸಿದ್ರು, ನಮ್ಮ ಮನೆಯಲ್ಲಿ ನಮ್ಮನ್ನೇ ಸೋಲ್ಸ್ಬಿಟ್ಟು ಹೋಗಿದ್ರು. ಸೊ GG ಅವ್ರು ಫುಲ್ ಖುಷಿ ಹಾಕಿದ್ರು. ಆ್ಯಂಡ್ kohli ಕಾಕ ಆ್ಯಂಡ್ GG ಅವ್ರದ್ದು ಮಿಂಗಲ್ ಆಗಿಬಿಟ್ಟಿದೆ ಗುರು. ಇವತ್ತು ಬೇರೆ ಪೋಸ್ಟ್ ಬಿಟ್ಟವ್ರೆ, ಸಖತ್ತಾಗಿ ಇಬ್ಬರು ಫುಲ್ಲು ಏನಂದರೆ ಹಗ್ಗೆಲ್ಲ ಮಾಡಿಕೊಂಡು ಒಂಥರ ಫುಲ್ ಮಾತುಕತೆ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಏನಂದರೆ ಅಗ್ರೆಸಿವ್ ಮ್ಯಾಚ್ಗಿಂತ ಇವಾಗ ಆರಾಮಾಗಿ ಕೂಲಾಗಿ ಮ್ಯಾಚ್ ನಡೆಯೋ ಸಾಧ್ಯತೆ ಅಂತೂ ಇದೆ. ಮ್ಯಾಚು ಈಡನ್ ಗಾರ್ಡನ್ಸಲ್ಲಿ ಇದೆ ಗುರು. ಸೊ ನಮ್ಮ RCB ಅವರು ಕಲ್ಕತ್ತಾದಲ್ಲಿ ಅವರ ನೆಲದಲ್ಲಿ ಅವರನ್ನೇ ಅವ್ರ ಜೊತೆ ಆಡಿ ಅವರನ್ನು ಸೋಲಿಸಿ ಅವ್ರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬೇಕು ಅನ್ನೋದೇ ನಮ್ಮ ಆಸೆ.
ಅಣ್ಣ, ನನ್ಗೆ ಯಾರಾದ್ರೂ ಏನಾದ್ರು ಕೊಟ್ರೆ ಅದನ್ನ ಇಟ್ಕೊಳ್ಳಲ್ಲ, ತಿರುಗಿಸ್ಕೊಟ್ಬಿಡ್ತೀನಿ ಬಡ್ಡಿ ಸಮೇತ.
ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ ಪಾಯಿಂಟ್ಸ್ ಟೇಬಲಲ್ಲಿ ಆಲ್ಮೋಸ್ಟ್ ಅಂದರೆ ಲೈಕ್ ಎಲ್ರಿಗೂ ಗೊತ್ತಿರುತ್ತೆ ಲಾಸ್ಟಲ್ಲಿ ಇದ್ದೀವಿ. ಸೊ ಈ ಮ್ಯಾಚ್ ಏನಾದರೂ ಸೋತ್ರೆ ಆಲ್ಮೋಸ್ಟ್ E ಅಂತ ಬರುತ್ತೆ ಅಂತ ನನಗನ್ಸುತ್ತೆ. ಅದು ಇಷ್ಟು ಬೇಗ E ಅಂತ ಬರಬಾರ್ದು ಅನ್ನೋದೇ ನನ್ನ ಆಸೆ. 1% ಏನೋ ನಾವು ಕ್ವಾಲಿಫೈ ಆಗ್ಬೋದು ಅಂತ 1% ಏನೋ ಹೇಳಿದ್ದಾರೆ. ಸೊ ಅದನ್ನು ಒಂಚೂರು ಮುಂದ್ಗಡೆ ಆಗ್ತಾ ಹೋಗ್ತಾ ತಳ್ತಾ ಇರಬೇಕು ಅಂತ ನನ್ನ ಆಸೆ ಗುರು. ಅಂದರೆ ಲೈಕ್ ಇಷ್ಟು ಬೇಗ ಕ್ವಾಲಿಫಿಕೇಷನಿಂದ ಔಟ್ ಆಗಬಾರ್ದು ಅಂತ ನನ್ನ ಆಸೆ ಅಷ್ಟೇ. ಸೊ ನಾಳೆ ಇವರು ಗೆಲ್ಲಬೇಕು ಅಂತ ಪ್ರಾರ್ಥಿಸುತ್ತಾ ಟೀಮ್ ರಿವ್ಯೂಗೆ ಬಂದ್ಬಿಡೋಣ ಗುರು. ಏನಪ್ಪ ಅಂತಂದರೆ RCB team ನೋಡೋದಾದರೆ ಸಖತ್ತಾಗಿದೆ ಟೀಮು. ಅಂದರೆ ಲೈಕ್ ಫಾರ್ಮಲ್ಲಿಲ್ಲ ಜಾಸ್ತಿ ಜನ, ಬಟ್ ಆದರೂ ಸಖತ್ತಾಗಿದೆ ಟೀಮು. ಯಾಕೆಂದರೆ DK ಅಣ್ಣ ಮಾತ್ರ ಚಚ್ಚಿ ಚಚ್ಚಿ 262 ಎಲ್ಲ ಹೊಡೆದ್ರಪ್ಪ ನಮ್ಮ RCB ತಂಡ. ಸೊ DK ಅಣ್ಣ ಫಾರ್ಮಲ್ಲಿ ಅವರೇ, kohli ಫಾರ್ಮಲ್ಲಿ ಅವರೇ, ಡುಪ್ಲೆಸಿಸ್ ಫಾರ್ಮ್ ಬಂದವ್ರೆ. ಸೊ ಆಲ್ಮೋಸ್ಟ್ ಎಲ್ಲ ಫಾರ್ಮಲ್ಲಿ ಅವರೇ. ಒಂದೇ ಒಂದು ಕೊರತೆ ಅಂದರೆ ಟಾಪ್ ಲೀನ ತೆಗೆದ್ಬಿಟ್ಟು, ಯಾಕೆಂದರೆ ಅಣ್ಣ ಟಾಪ್ ಲೀ ಅಣ್ಣ 68 ಓಡಿಸ್ಕೊಂಡ್ರಪ್ಪ ಹೋದ ಮ್ಯಾಚು.
ನಡಿ ಮಗ, ಪರ್ಪಂಚ ಬೋ ವಿಶಾಲವಾಗದೆ, ಯಾರು ಮಾಡ್ದಲೇ ಇರೋಂಥ ತೆಪ್ಪ ನೀನೇನು ಮಾಡಿಲ್ಲ. ಓ.
ಆಬ್ವಿಯಸ್ಲಿ ಅದು ಬಾಲರ್ಸ್ ಇರಲಿಲ್ಲ ಆವತ್ತಿನ ದಿನ, ಫುಲ್ ಯಾರ್ದು ಬೌಲಿಂಗ್ ನಡೀಲಿಲ್ಲ. ಬಟ್ ಆದರೂ ಟಾಪ್ಲಿ ಅಣ್ಣನ ತೆಗೆದ್ಬಿಟ್ಟು ಕ್ಯಾಮರನ್ ಗ್ರೀನ್ ಅವ್ರ ಮ್ಯಾಕ್ಸ್ವೆಲ್ನ ತರಬೇಕು ಗುರು, ಸ್ಟ್ರಾಂಗ್ ಆಗುತ್ತೆ ಬ್ಯಾಟಿಂಗ್ ಅಂತ. ಸೊ ಬಾಲಿಂಗ್ ಹೆಂಗೂ ಹೊಡ್ಸ್ಕೋತವ್ರೆ, ಸೊ ಬ್ಯಾಟಿಂಗಲ್ಲೇ ನಾವು ಸ್ಟ್ರಾಂಗ್ ಮಾಡ್ಕೊಂಡ್ರೆ ಮುಗ್ದೋಯ್ತಲ್ಲ ಕತೆ.
ಚೆನ್ನಾಗಿ ಹೇಳಿದ್ರಿ.
ಸೊ ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಸಾಲಿಡ್ 11 ಅಂತ ಅನ್ಸುತ್ತಪ್ಪ ಅಷ್ಟೇ. ಇವರು ಫಾರ್ಮಲ್ಲಿ ಬರಬೇಕು ಆ್ಯಂಡ್ ಫಾರ್ಮಲ್ಲಿ ಬರಬೇಕು ಇನ್ the sense ಒಂದು ಏನಂತಾರೆ, ನಮಗೇನು ಕಳ್ಕೊಳ್ಳೋಕೆ ಇಲ್ಲ ಗುರು. ನಾವು 11 ಹಿಂಗೆ ನಾವು ಹಿಂಗೆ ಒಡಿ ಬಡಿ ಆಡ್ತೀವಿ ಅಂತಲೇ ಹೋಗ್ಬೇಕು, ಆ ಮೈಂಡ್ ಸೆಟ್ ಇಂದಾನೆ ಹೋಗ್ಬೇಕು. ಯಾಕಂದರೆ ಏನೋ ಸೋತ್ರೂ ಪರವಾಗಿಲ್ಲ ಗೆದ್ರೂ ಪರವಾಗಿಲ್ಲ ಅನ್ನೋ ಮೈಂಡ್ ಸೆಟ್ ಇಂದಾನೆ ಹೋಗ್ಬೇಕು ಇವಾಗ.
ಏನಂತೀರ?
ಈ ಕಡೆ KKRಗೆ ಬರೋದಾದ್ರೆ ಗುರು, GG ಅಂಡರಲ್ಲಿ KKR ವಿಜೃಂಭಿಸ್ತದೆ ಅಂತಾನೆ ಹೇಳ್ಬೋದಪ್ಪ. ಏನಪ್ಪ ಅವರು, ಅವ್ರ ಟೀಮು ಟಾಪ್ 8 ಹೆಂಗಿದಾರಪ್ಪ. ಸುನಿಲ್ ನರೇನು, ಸಾಲ್ಟು, ರಘುವಂಶಿ, ಸಣ್ಣ ಹುಡುಗ ರಘುವಂಶಿ ಅನ್ಕೊಂಡ್ರೆ ನಾಯಿ ಹೊಡೆದಂಗೆ ಹೊಡಿತಾರಪ್ಪ ಅವರು, ರಘುವಂಶಿ ಅವರು. ಆ್ಯಂಡ್ ರಮನ್ದೀಪು, ಶ್ರೇಯಸ್ ಅಯ್ಯರು, ರಸೆಲ್ಲು, ವೆಂಕಟೇಶ್ ಅಯ್ಯರು, ಮತ್ತು ನಮ್ಮ ರಿಂಕು ಅಣ್ಣ. ಏನು ಟೀಮ್ ಗುರು ಅದು.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಟಾಪ್ 8 ಹೆವಿ ಬ್ಯಾಟಿಂಗು, 280 ಹೊಡೆದ್ರು 290 ಹೊಡೆದ್ರು ಚೇಸ್ ಮಾಡೋ ಕೆಪಾಸಿಟಿ ಇರೋ ಟೀಮ್ ಅನ್ಸುತ್ತಪ್ಪ ಅದಂತೂ.
What are you talking?
ಗುರು ಹಾಗೆ ಬೌಲಿಂಗ್ ನೋಡಿದ್ರು ಸ್ಟಾರ್ಕು, ವೈಭವ್ ಅರೋರ, ಹರ್ಷಿತ್ ರಾಣಾ, ಇವು ಸುನಿಲ್ ನಾರಾಯಣ ಸ್ಪಿನ್ನು, ವರುಣ್ ಚಕ್ರವರ್ತಿ ಸ್ಪಿನ್ನು, 5 ಪ್ರಾಪರ್ ಬೌಲರ್ಸ್ ಇದ್ದಾರಪ್ಪ. ಅಬ್ಬಬ್ಬಬ್ಬ, ನೆಕ್ಸ್ಟ್ ಲೆವೆಲ್ ಟೀಮ್. ಈ ಟೀಮ್ನ ಸೋಲಿಸ್ಬೇಕು ಅಂತಂದರೆ ಪಕ್ಕ RCB A, A++ ಎಲ್ಲ ತರಬೇಕೇ ಆಗುತ್ತಪ್ಪ. ಇಲ್ಲಾಂದರೆ ಸುಮ್ಮನೆ ಆಡಾಡ್ಕೊಂಡು ಓಡಾಡ್ಕೊಂಡು ಆಡ್ತೀವಿ ಅಂದರೆ ಆಗಲ್ಲ. ಫುಲ್ ನಮ್ಮ kohli ಕಾಕ ಫುಲ್ ಅಗ್ರೆಸಿವ್ ಆಗಿ ಆಡಬೇಕು
ಹೌದಲ್ಲ? ಹೌದಾ, 100% ಸರ್, ಸತ್ಯವಾದ ಮಾತು ಸರ್, ಸತ್ಯವಾದ ಮಾತು.
ಗುರು. KKR ಅವ್ರನ್ನ KKR ನೆಲದಲ್ಲೇ ಹೊಡೆದ್ರೆ SRHನು ಅವ್ರ ನೆಲದಲ್ಲೇ ಹೊಡಿಬೋದು ಅಂತ ಕಾನ್ಫಿಡೆನ್ಸ್ ಬರುತ್ತೆ. ಸೊ KKRನ ಹೊಡಿಲೇಬೇಕು ಹೆಂಗಾದ್ರೂ ಮಾಡಿ. ನಾಳೆ 3:30ಗಿದೆ ಮ್ಯಾಚು, ಎಲ್ಲರೂ ಕೂತ್ಕೊಂಡು ನೋಡಿ. ನನಗನ್ಸುತ್ತೆ RCB KKRನ ಹೊಡಿತಾರೆ ಅಂತ. ಏನೋ ಒಂದು ಗಟ್ ಫೀಲಿಂಗ್ ಹೇಳ್ತಿದೆ, 7th sense 6th sense ಎಲ್ಲ ಹೇಳ್ತಿವೆ ಹೊಡಿಬೋದು ಅಂತ.
ಮಾತೇ ಇಲ್ಲ.
ಬಟ್ ಕಮೆಂಟ್ ಸೆಕ್ಷನಲ್ಲಿ ಕೆಲವ್ರು ಅಂತಾರೆ, ಏನು ಗುರು ತಿರ್ಕನ್ ಕನಸು ಕಾಣ್ತಿದ್ಯಾ ಅಂತ. ಬಟ್ ಆದ್ರೆ ಏನು ಮಾಡೋಕ್ಕಾಗುತ್ತೆ, ತಿರ್ಕನ್ ಕನಸೆ ಅನ್ಕೊಳ್ಳಿ. ಬಟ್ ಆದ್ರೂ ಹೋಪ್ಸ್ ಇದೆ ಗುರು. ನಮ್ಮ RCB ತಂಡ ನಮ್ಮ ಹೆಮ್ಮೆ. ಸೋಲಿ ಗೆಲುವಿ, ಸೋತ್ರು ಗೆದ್ರು ನಮ್ಮ RCB ತಂಡನ ಬಿಡೋಕ್ಕಾಗಲ್ಲ. ಸ್ಪೆಷಲಿ ನಾನಂತೂ ಬಿಡಲ್ಲ, ನೀವು ಬಿಡಲ್ಲ ಅಂತ ಅನ್ಕೋತೀನಿ.
ಮಣ್ತೆಗೆ JCB, ಕಪ್ಪೊಡೆಯೋದು RCB.
ನೋಡೋಣ ಏನೇನು ಮಾಡ್ತಾರೆ ಏನೇನಿಲ್ಲ ಅಂತ. ಸೊ ಇದಾಗಿತ್ತು ಪ್ರಿವ್ಯೂ. ನಿಮಗೆ ನಿಮ್ಮ ಪ್ಲೇಯಿಂಗ್ 11 ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಪ್ಲೇಯಿಂಗ್ 11 ಏನಾದರೂ ಚೇಂಜಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಒಪಿನಿಯನ್ ನಮಗೆ ಮ್ಯಾಟ್ರ್ ಆಗುತ್ತೆ ಗುರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.